ಈಗ ನಮ್ಮ ಭೂಮಿ ಏನದ ನೋಡ್ರಿ, ಕರ್ಲು ಸೌಳು ಭೂಮಿ ಒಳಗೆ 10 ರೂಪಾಯಿ ಲಾಭ ತೆಗಿಯೋಕ್ಕಾಗಲ್ಲ. ನಾನು 32 ವರ್ಷದಿಂದ ಪ್ರಾರಂಭ ಮಾಡಿದ್ದು ಒಕ್ಕಲ್ತನ ಏನೈತೆ ಅಂದರೆ ಭತ್ತದಿಂದ ಬಂದೆ ನಾನು. ನಮ್ಮ ತಂದೆಯವರು ಗಂಗಾವತಿ ಹತ್ರ ಕನಕಗಿರಿ ಅಂತ ಒಂದು ಗ್ರಾಮ, ಅಲ್ಲಿ ಮಾಸ್ತರ್ ಇದ್ದರು ಅವರು. ನಮ್ದು ಇದು ಸ್ವಂತ ಊರು, ನಾನು ಹುಟ್ಟೂರು. ನನ್ನೆಲ್ಲ ವಿದ್ಯಾಭ್ಯಾಸ ಆಗಿದ್ದು ಅಲ್ಲಿ. ನನಗೆ ಕೃಷಿ ಇಂಟ್ರೆಸ್ಟ್ ಇತ್ತು. ನಮ್ಮ ತಂದೆ ತಾಯಿ ಬೇಡ ಅಂದರು, ಆದರೂ ಹೇಳೋರು ಕೇಳೋರು ಬಂದು ಬೋರ್ ಹಾಕ್ಸಿದ್ದು ನಾನು. ಅದು ನನ್ನ ಅದೃಷ್ಟ ಚೆನ್ನಾಗಿತ್ತು. ಆ ಸಂದರ್ಭದಾಗ ಒಂದು 5 ಇಂಚು ನೀರು ಆಗಿಬಿಡ್ತಾರೆ ಅದು.
ಹೌದಾ?
ಆ ಮೂಲೆಗೆ ಹಾಕ್ಸಿದ್ದು ಹಿಂದೆ 5 ಇಂಚು ನೀರು ಅಂತಂದ್ರೆ ಸರ್ವಸಾಧಾರಣ 21 ಎಕರೆ ನೀರಾವರಿ ಆಗುತ್ತೆ ಅದಕ್ಕೆ.
ಹಾಂ.
ಪ್ರಾರಂಭ ನಾನು ಭತ್ತ ಶುರು ಮಾಡಿದೆ.
ಹಾಂ.
ಸತತ 3 ವರ್ಷ ಭತ್ತ ಬೆಳೆದೆ.
ಹಾಂ.
ಗಂಗಾವತಿ ಭಾಗದವರೆಲ್ಲ 45ರಿಂದ 50 ಚೀಲ ತನಕ ಬೆಳೆದ್ರು. ನನ್ನ ಪ್ರಯತ್ನದಲ್ಲಿ ಇಲ್ಲಿ 30 ಚೀಲ ಬೆಳೆದೆ ನಾನು ಲಾಸ್ಟ್ ಅಷ್ಟು.
ಹ್ಮ್.
ಆಮೇಲೆ ಇಲ್ಲಿ ಮಾರಾಟದ ವ್ಯವಸ್ಥೆ ಇದ್ದಿಲ್ಲ, ಯಾಕಂದ್ರೆ ಇಲ್ಲಿ ಯಾರೂ ಭತ್ತ ತಿಂದು ಖರೀದಿ ಮಾಡಿ ಇಲ್ಲಿ ಗಿರಣಿಗಳಿಲ್ಲ, ಬೀಸೋರಿಲ್ಲ. ಈಗ ನಾವು ಮೇಲೆ ಸರ್ ಅಕಸ್ಮಾತ್ ಇಲ್ಲಿ ಏನಾದರೂ ನಾವು ಭತ್ತ ಹಾಕಿದರೆ ಅದನ್ನು ಗಿರಣಿಗೆ ತೊಗೊಂಡು ಹೋಗ್ಬೇಕಂದ್ರೆ ಮತ್ತೆ ಮಿಲ್ಲಿಗೆ ಗಂಗಾವತಿಗೆ ಹೋಗ್ಬೇಕು.
ಹಾಂ. ಹ್ಮ್. ಹ್ಮ್. ಹಾಂ.
ಇಲ್ಲಿ ಯಾವುದೋ ಇಲ್ಲಿ ಸಣ್ಣ ಗಿರಣಿನೂ ಇರಲಿಲ್ಲ.
ಹ್ಮ್.
ಈಗ ನಾವು ಭತ್ತ ಇಲ್ಲಿ ಖರೀದಿ ಮಾಡಿದರೆ ಕುಟ್ಕೊಂಡು ತಿನ್ಬೇಕು, ಮತ್ತೆ ಕುಟ್ಕೊಂಡು ಅದರ ಮೇಲೆ ಸಿಪ್ಪೆ ತೆಗಿಬೇಕಾಗ್ತಿತ್ತು. ಈಗ ನಾವು ಮಾರ್ಬೇಕಂದ್ರೆ ಅಲ್ಲೇ ಹೋಗ್ಬೇಕಲ್ಲ, ಅದು ದೊಡ್ಡ ಸಮಸ್ಯೆ ಆಗತ್ತೆ.
ಹ್ಮ್.
ಟ್ಯಾಕ್ಟ್ರಿ ಬಾಡಿಗೆ ದೂರ ಆಗುತ್ತೆ, 100 ಕಿಲೋಮೀಟರ್ ದೂರ ಇದು.
ಹ್ಮ್. ಹ್ಮ್.
ಆಮೇಲೆ ಲೇಬರ್ಗಳಿಗೆ ಇಲ್ಲಿ ಭತ್ತ ನಾಟಿ ಮಾಡೋದು ಗೊತ್ತಿರಲಿಲ್ಲ ಇಲ್ಲಿ, ಯಾಕಂದ್ರೆ ಇಲ್ಲೆಲ್ಲ ಹೊರಬೇಸಾಯದ ಜನ, ಜೋಳ, ಸಜ್ಜೆ, ಮೆಕ್ಕೆಜೋಳ, ಶೇಂಗಾ ಇಂಥ ಬೆಳೆಗಳನ್ನು ಬೆಳೆದವರಲ್ಲ, ಅದು ಗೊತ್ತಿರಲಿಲ್ಲ.
ಗೊತ್ತಿಲ್ಲ. ಹಾಂ. ಓಕೆ. ಹಾಂ.
ಈಗ 1 ರೂಪಾಯಿ ಕೆಲಸ ಇಲ್ಲಿ 10 ರೂಪಾಯಿ ತೊಗೊಳಕ್ಕೆ ಹತ್ತೋರು, ಲಾಭ ಅನ್ನಿಸ್ಲಿಲ್ಲ ರೀ.
ಹಾಂ. ಹಾಂ. ಹೌದು.
ಅದನ್ನು ಬಿಟ್ಟು ನಾನೇನು ಮಾಡಿದೆ, ಮತ್ತೆ ಬೇರೆ ಬೆಳೆಗಳು ಅಂದರೆ ಇಲ್ಲಿ ನಮ್ಮ ಭಾಗದಲ್ಲಿ ಹತ್ತಿದು ಬೀಜ ಮಾಡೋ ಬೀಜೋತ್ಪಾದನೆ ನಾ ಮಾಡೋ ಸಂದರ್ಭದೊಳಗೆ ಕರ್ನಾಟಕ ಬೀಜ ನಿಗಮ ಅಂತ ಇತ್ತು, ಗೌರ್ಮೆಂಟಿನ DCS ಹತ್ತಿ ಮಾಡ್ತಿದ್ವಿ.
ಹ್ಮ್. ಹೌದು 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 ಹೌದು. ಹಾಂ.
ಅದನ್ನು ಮಾಡ್ತಿದ್ವಿ ನಾವು.
ಹಾಂ.
ಅದು ನಮಗೆ ಭಾಳ ಅಂದರೆ 1ರಿಂದ 1.5 ಕ್ವಿಂಟಲ್ ಬರ್ತಿದ್ವು.
ಹಾಂ.
ಅಷ್ಟು ಬಂತಂದ್ರೆ ಒಳ್ಳೆ ಬೆಳೆ ಅವಾಗ.
ಹಾಂ.
ಆಮೇಲೆ ಭಾಳ ಕಷ್ಟ ಇತ್ತು ಅದು. ಮೊದಲು ರೆಕ್ಕೆ ಸುಲಿಬೇಕು, ಪ್ರತಿಯೊಂದಕ್ಕೂ ದಾರ ಕಟ್ಟಬೇಕು, 4 ಗಂಟೆಗೆ ಏಳಬೇಕು, ಪೌಡ್ರು ಹುಡುಕಬೇಕು, ಸಮಸ್ಯೆ ಆಗ್ತಿತ್ತು.
ಹ್ಮ್. ಹಾಂ.
ಅದನ್ನು ಬಿಟ್ಟೆ. ಅದನ್ನು ಬಿಟ್ಟ ನಂತರ ಏನು ಮಾಡಿದೆ, ತರಕಾರಿ ಬೆಳೆ ಕಡೆಗೆ ಬಂದೆ ನಾನು.
ಹ್ಮ್.
ಅದು ಏನಾಗತ್ತಂದರೆ ತರಕಾರಿ ಕೆಲವು ಸೀಸನ್ನೊಳಗೆ ಲಾಭ ಇರ್ತದೆ, ಕೆಲವು ಸೀಸನ್ನೊಳಗೆ ಕೇಳೋರು ಇರೋದಿಲ್ಲ. ಆ ಐಡಿಯಾ ನನಗೆ ಆ ಸಂದರ್ಭದಾಗ ಇರಲಿಲ್ಲ. ಅವನು ಬಿಟ್ಟೆ. ನಿಮ್ಮ ಭಾಗದ ಕಡೆಯಿಂದ ನುಗ್ಗೆ ಬೀಜ ತಂದೆ ನಾನು, ಆಂಧ್ರದ ಕಡೆಯಿಂದ.
ಹ್ಮ್.
ಅದು ಒಂದ್ಸಲ ಪೇಪರ್ನಾಗ ಬಂತು, ನುಗ್ಗೆ ಬೆಳೆಯೋಣ ಅಂತ. ಈ ಭೂಮಿಯೊಳಗೆ ನನಗೆ ಅವಾಗ ಬೀಜ ಮಾರ್ಕೆಟಿಗೆ ಬೀಜ ಇರಲಿಲ್ಲ.
ಹ್ಮ್.
ಒಬ್ಬ ರೈತನ ತೋಟದಲ್ಲಿ ಒಂದು 100 ಕಾಯ ಬೀಜ ಸಿಕ್ಕಿತ್ತು ನನಗೆ, ಅಂದರೆ 10 ಕಾಯಿ ಸಿಕ್ಕಿತ್ತು. 120 ಬೀಜ ತಂದು ನಾಟಿ ಮಾಡಿದೆ. ಆ 120 ಬೀಜದಿಂದ ಆ ನುಗ್ಗೆ ಪ್ರಾರಂಭ ಮಾಡಿ ಕನಿಷ್ಠ ಪಕ್ಷ 24 ವರ್ಷ ನುಗ್ಗೆ ಬೆಳೆದೆ.
ಹಾಂ. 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 ಹ್ಮ್.
24 ವರ್ಷ ನುಗ್ಗೆ ಬೆಳೆದೆ. ಅದರಲ್ಲಿ ನಾನು ಒಳ್ಳೆಯ ಲಾಭನೂ ಕಂಡೆ, ಒಳ್ಳೆಯ ಹೆಸರನ್ನು ಮಾಡಿದೆ.
ಹ್ಮ್.
ಆಮೇಲೆ ಬರ್ತಾ ಬರ್ತಾ ಫುಲ್ ಎಕ್ಸ್ಪೀರಿಯನ್ಸ್ ಆಗಿ ನಾನು 120 ಎಕರೆ ತೋಟಗಳನ್ನು ನಮ್ಮ ಕೊಪ್ಪಳ ಜಿಲ್ಲೆಯೊಳಗೆ ನಾನು ಕನ್ಸಲ್ಟಿಂಗ್ ಮಾಡಿದೆ ನುಗ್ಗಿಗೆ.
ನುಗ್ಗಿಗೆ. ಹಾಂ.
ನನಗೆ ಒಳ್ಳೆ ಅವಾಗ ಎಲ್ಲರೂ ಗೌರವ ಕೊಟ್ಟು, ನನಗೆ ಫ್ರೀಯಾಗಿ ಅಂತೂ ಮಾಡಲಿಲ್ಲ.
ಒಂದು ಹೆಸರು.
ನಾನು ಹೋದಾಗ ನನಗೇನು ಗೌರವ ಕೊಡಬೇಕು ಅದನ್ನು ಫೀಸ್ ಮಾಡಿದ್ದರು ಅವರೇ. ನಾನೇನು ಠರಾವು ಮಾಡಿರಲಿಲ್ಲ, ಅವರೇ ಠರಾವು ಮಾಡಿದರು.
ಹಾಂ.
ಇಂಟ್ರೆಸ್ಟ್ ತೊಗೊಂಡ್ರೆ ಹಾಂ ಹಾಂ ಹಿಂಗಾಗಿ ಪಬ್ಲಿಸಿಟಿ.
ಅದೇ ಒಂದು ಹೆಸರು ನಿಮಗೆ ಎಲ್ಲ ಕಡೆ ಒಂದು ಪಬ್ಲಿಸಿಟಿ ಸಿಗಂಗೆ.
ಆಮೇಲೆ ಏನು ಮಾಡಿದೆ ನಾನು,
ಕೊಡ್ರಿ. ಹಾಂ.
ಎಲ್ಲ ಬೆಳೆ ಬೆಳೀತಾ ಬೆಳೀತಾ ಈ ನುಗ್ಗೆ ಒಳಗೆ ಎಲ್ಲ ಥರದ ನುಗ್ಗೆ ಬೆಳೆದೆ ನಾನು.
ಹಾಂ, thanks thanks. ಹಾಂ ಹಾಂ
ಭಾಗ್ಯ ಬೆಳೆದೆ, PKM 1 ಬರೆದೆ, JKVK private ಕಂಪನಿದು ಧನುಷ್ ಅಂಥೇಳಿ ಇಂಥವೆಲ್ಲ ಬೆಳೆ ಬೆಳೆದ ಮೇಲೆ ನನಗೆ ಒಳ್ಳೇದು ಅನಿಸಿದ್ದು ಅಂತಂದರೆ ಎಲ್ಲ ತಳಿಗಳು ಒಳ್ಳೆಯವೇ, ಆದರೆ ಅದರಾಗ ನನಗೆ ಅತ್ಯುತ್ತಮವಾಗಿ ಅನಿಸಿದ್ದಂದ್ರೆ ಒಡಿಶಿ 3 ತಳಿ ಸರ್.
ಹಾಂ. ಒಡಿಸ್ಸಿ 3.
3.
ಹಾಂ ಹಾಂ ಹಾಂ.
ಯಾಕಂದರೆ ಒಡಿಶಿದೊಂದು ಪ್ರಾದೇಶಿಕ ತಳಿ ಆಗಿರೋದ್ರಿಂದ ಹೈಟ್ ಜಾಸ್ತಿ ಬೆಳೆಯೋದಿಲ್ಲ ಸರ್ ಅದು.
ಹೌದಾ? ಹಾಂ ಹಾಂ ಹಾಂ
ಹೈಟ್ ಜಾಸ್ತಿ ಬೆಳೆಯೋದಿಲ್ಲ, ಭಾಳ ಅಂದರೆ 12 ಅಡಿ ಎತ್ತರ ಬೆಳೀತದೆ.
ಹಾಂ
ಆಮೇಲೆ ಅದು ಗಿಡ ಏನೈತಲ್ಲ ರೀ, ಕಾಯಿ ಗೊಂಚಲು ಗೊಂಚಲು ಆಗಿಬಿಡುತ್ತೆ ಸರ್.
ಹಾಂ
ಆಮೇಲೆ ಕಾಯಿ ಭಾರಕ್ಕೆ ಟೊಂಗೆಗಳೇನದಾವ ನೋಡ್ರಿ, ಬಗ್ಗಿ ಬಿಡ್ತಾವೆ ರೀ. ಬಾಗಿದಾಗ ನಾವು ಹೆಣ್ಣಾಳಿನ ಸಹಾಯದಿಂದ ಈ ನುಗ್ಗೆಕಾಯಿನ ಕಟಾವು ಮಾಡ್ಬೋದು.
ಹಾಂ ಹಾಂ. ಹ್ಞೂ ಹ್ಞೂ
ಅದೇ ಬೇರೆ ತಳಿಗಳು ಕೆಲವು ಎತ್ತರ ಜಾತಿಯ ತಳಿಗಳದಾವ, ಆ ತಳಿಗಳನ್ನು ನಾವೇನಾದರೂ ಕಟಾವು ಮಾಡ್ಬೇಕಂದ್ರೆ 2 ಜನ ಬೇಕಾಗ್ತದೆ.
ಹ್ಞೂ.
ಒಬ್ಬವನು ಬಗ್ಸಬೇಕು ಕೊಲ್ಲಿ, ಒಬ್ಬವನು ಹರಿಬೇಕಾಗ್ತದೆ.
ಹಾಂ ಹಾಂ ಹಾಂ
ಆ ಸಂದರ್ಭದಾಗ ಇದು ಹಾರ್ಡ್ ಇರೋದ್ರಿಂದ ಸ್ವಲ್ಪ ಬಗ್ಸೋದ್ರೊಳಗೆ ಏನಾರ ಜಾಗರೂಕತೆ ತಪ್ಪಿದೀವಿ ಅಂದ್ರೆ ಅಲ್ಲಿ ಕಟ್ ಅಂತ ಮುರಿದು ಬಿಡ್ತದೆ ಕೊಲ್ಲಿ.
ಹಾಂ. ಮುರಿದೈತೆ ಕೊಟ್ಟಂಗೆ.
ಮುರಿದಾಗ ಹಿಂದಿರ್ತಕ್ಕಂಥ ಎಳೆಕಾಯಿ ವೇಸ್ಟ್ ಆಗಿಬಿಡ್ತದೆ.
ಹಾಂ,
10 ಕಾಯಿ ವೇಸ್ಟ್ ಆತಂದ್ರೆ 1 ರೂಪಾಯಿಗೆ ಒಂದು ಹಿಡಿದ್ರು 10 ರೂಪಾಯಿ ಲಾಸ್ ಆಗ್ತದೆ ರೈತರಿಗೆ.
ಕರೆಕ್ಟ್.
ಹೀಗಾಗಿ ನಾನು ಒಡಿಶಿ 3 ಅಂಥೇಳಿ ಒಬ್ಬ ರೈತರು ಇಲ್ಲಿ ಬೆಳೆದಿದ್ದರು ರೋಣ ತಾಲೂಕಿನೊಳಗೆ.
ಹಾಂ.
ಅಲ್ಲಿ ಅದು ನೋಡಿ ಬಂದೆ, ನನಗೆ ಒಳ್ಳೇದು ಅನಿಸ್ತು. ಬೀಜ ಎಲ್ಲಿ ಖರೀದಿ ಮಾಡಬೇಕಂದಾಗ ಅದು ಎಲ್ಲಿ ಮೂಲ ಅದನ್ನು ಹುಡ್ಕೋಣ ಅಂಥೇಳಿ ನಾನು ಕನ್ಯಾಕುಮಾರಿಗೆ ಹೋದೆ, ತಮಿಳ್ನಾಡು.
ಅಯ್ಯಯ್ಯ. ಹಾಂ
ಅಲ್ಲಿ ಹೋಗಿ ಅಲ್ಲಿ ಕನ್ಯಾಕುಮಾರಿ ಒಳಗೆ ದಿಂಡಿಗಲ್ ಡಿಸ್ಟಿಕ್ ಅದು, ಅಲ್ಲಿ ಒಡ್ಡಂ ಕ್ಷೇತ್ರ ಅಂತ ಒಂದು ತಾಲೂಕು ಐತೆ, ಆ ಊರಿನೊಳಗೆ ಇತ್ತಿದ್ದು ಫಾರ್ಮ್.
ಹಾಂ, ದಿಂಡಿಗಲ್. ಹಾಂ ಹಾಂ.
ಅಲ್ಲಿ ಮುತ್ತುರಾಜ್ ಅಂತ ಒಬ್ಬ ರೈತ ಮಾಡ್ತಾನೆ ರೀ.
ನುಗ್ಗೆ. ಹಾಂ ಹಾಂ
120 ಎಕರೆ ನುಗ್ಗಿ ಬರೀ ಬೀಜೋತ್ಪಾದನೆ ಮಾಡ್ತಾನೆ ಸರ್.
ಹಾಂ.
ನ್ಯಾಷನಲ್ ಲೆವೆಲ್ನೊಳಗೆ ಒಂದು ಬೀಜ ಮಾರಾಟ ಏನು ರೀ.
ಓಹೋ. ಹಾಂ.
ಅವನ ಹತ್ರ 1 kg ಬೀಜ ತಂದು ನಾನು ನಾಟಿ ಮಾಡಿ 3 ವರ್ಷ ಬೆಳೆದೆ. ಅದು ಭಾಳ ಒಳ್ಳೆ
ಅಲ್ಲಿವರೆಗೆ ಮಾರ್ಕೆಟ್ನಾಗ ಎಲ್ಲಿ ಸಿಗ್ತಿರ್ಲಿಲ್ಲ ಅದು.
ಅದು ಒಡಿಶಿ ಇನ್ನೂ ಆದರೂ ಇಲ್ಲಿ ಕರ್ನಾಟಕದೊಳಗೆ ಒಡಿಶಿ 3 ಕಂಪ್ನಿ ಪಾಕೆಟ್ಗಳು ಇಲ್ಲಿ ಬರೋದಿಲ್ಲ ಸರ್ ಈಗಲೂ.
ಈಗಲೂ
ಮತ್ತು ಅಲ್ಲಿಂದ ಆನ್ಲೈನ್ ಥ್ರೂ ಖರೀದಿ ಮಾಡಬೇಕು, ಇಲ್ಲಾಂದ್ರೆ ನಮ್ಮಂಥ ಬೆಳೆದ ರೈತರಿಂದ ತೊಗೋಬೇಕು ಒಡಿಶಿ 3 ಏನು ರೀ.
ಒಡಿಸಿ 3. ಹಾಂ.
ಆ ತಳಿ ಒಳ್ಳೇದಿರೋದ್ರಿಂದ 3 ವರ್ಷ ಸತತ ಅದನ್ನು ಬೆಳೆ ಬೆಳೆದೆ, ಪ್ರತಿ ಎಕರೆಗೆ ಒಳ್ಳೆ ಲಾಭ ಮಾಡಿಕೊಂಡೆ. ಅದನ್ನು ಆಮೇಲೆ ಏನು ಮಾಡಿದೆ ನಾನು, ಅದನ್ನೇ ಬೀಜ ಭಾಳ ಜನ ನಮ್ಮ ಬೆಳೆ ನೋಡಿ ಬೀಜ ಕೊಡಿರಿ ಅಂತ ಕೇಳಾಕತ್ತಿದ್ರು.
ಹ್ಞೂ ಹ್ಞೂ.
ಅದು ನನಗೊಂದು ಒಳ್ಳೆ ಪ್ಲಸ್ ಪಾಯಿಂಟ್ ಆಯಿತು. ಆ ಸಂದರ್ಭದೊಳಗೆ ನನ್ನ ಅದೃಷ್ಟಕ್ಕೆ ಕೊರೋನಾ ಬಂದ್ಬಿಡ್ತು.
ಹಾಂ
ಅವಾಗ ನಮ್ಮದೆಲ್ಲ ಫಸಲು ತುಂಬಿ ನಿಂತಿತ್ತು ಹೊಲ, ಹರಿದ್ರೆ ಹರಿದ್ರೆ ಮಾರಕ್ಕೆ ದಾರಿ ಇಲ್ಲ, ಎಲ್ಲ ಲಾಕ್ ರೋಡ್ಗಳು.
ಹಾಂ. ಕ್ಲೋಸ್, ಎಲ್ಲ ಕ್ಲೋಸ್.
ಏನು ಏನು ಮಾಡ್ಬೇಕು ಅನ್ನೋದ್ರೊಳಗಾಗಿ ಆ ಸಂದರ್ಭದಾಗ ಏನಾಯ್ತು ಅಂದರೆ ಪ್ರಜಾವಾಣಿ ಪತ್ರಿಕೆಯವರು ಒಬ್ಬರು ಕೃಷ್ಣೇಂದ್ರ ಕುಲಕರ್ಣಿ ಅಂತೇಳಿ ಅವರು ನನಗೊಂದು ಕೇಳಿದರು, ನಿಮ್ಮ ರೈತರಿಗೆ ಈ ತೋಟಗಾರಿಕೆ ಬೆಳೆ ಬೆಳೆಯೋರಿಗೆ ಈಗೇನು ತರಕಾರಿ ಬೆಳಿತೀರಿ, ಏನು ಲಾಭ ಆಗ್ಯದ ಏನು ಲಾಸ್ ಆಗ್ಯದ ಅಂತ ಕೇಳಿದ್ರು.
ಹೌದು. ಹಾಂ ಹಾಂ ಹಾಂ.
ಇಲ್ಲೆಲ್ಲ ಲಾಸ್ ಆಗಿಬಿಟ್ಟಿತ್ತು ನಂದು. ಎಷ್ಟು ಜಗ್ಗಲಾಗ ಲಾಸ್ ಆಗಿದೆ ಸರ್, ಎಲ್ಲ ಬಾಕಲುಗಳು ಬಂದಾಗಿಬಿಟ್ಟಾವ, ನಮ್ಮ ಬೆಳೆದಂಥ ಬೆಳೆ ಅಲ್ಲೇ ಕೊಳೆ ಆಗುತ್ತೆ ಅಂತ ಯಾವ ತೋಟ ಇದ್ರು ತೋರಿಸ್ರಿ ಅಂತ ಫೋನ್ ಮಾಡಿದರು.
ಹ್ಞೂ.
ನಾ ಏನು ಮಾಡಿದೆ ಸರ್, ಅಲ್ಲಿ ಇಲ್ಲಿ ಯಾಕೆ ಹೋಗ್ತೀರಿ, ನನ್ನ ತೋಟದಾಗ ನುಗ್ಗಿ ಅಷ್ಟು ಒಣಗಿ ಹೋಗೈತಿ, ಹೆಚ್ಚು ಕಡಿಮೆ ಒಂದು 2-2.5 ಲಕ್ಷ ರೂಪಾಯಿ ನುಗ್ಗಿ ಹಾಳಾಗಿ ಹೋಗಿರ್ತಾರೆ, ಬರ್ರಿ ಅಂದ್ರು.
<laughs> ಹಾಂ
ಏನಾಯ್ತು ತಕ್ಷಣ ಬಂದೆ, ಅಲ್ಲೇ ಇರ್ರಿ ಅಂದರು. ಅಲ್ಲೇ ಇದ್ಬಿಟ್ಟೆ.
ಹಾಂ
ಅವರೊಂದು 10-20 ನಿಮಿಷದಾಗ ಬೈಕ್ ತೊಗೊಂಡು ಬಂದೇ ಬಿಟ್ರು.
ಹ್ಮ್
ಬಂದು ಫೋಟೋ ಗಿಟೋ ನೋಡಿದ್ರು, ಬೆಳೆ ನೋಡಿದರು, ಒಂದು ಲೇಖನ ಬರೆದ್ರು ಅವರು.
ಹಾಂ
ಆ ಸಂದರ್ಭ ನಾನು ಮೇಲೆ ಬರುವಂಥದ್ದು ನನ್ನ ಅದೃಷ್ಟಕ್ಕೆ ಫ್ರಂಟ್ ಪೇಜ್ನಾಗ ಬಂದ್ಬಿಡ್ತದು. ಅದು ಡಿಸ್ಟಿಕ್ ಲೆವೆಲ್ನಾಗ ಬರಬೇಕಾಗಿತ್ತು.
ಪೇಪರ್ ಒಳಗ
ಅದು ಎರಡನೇ ಪುಟದೊಳಗೆ ಬಂದರೆ ನಮ್ಮ ಕೊಪ್ಪಳ ಜಿಲ್ಲೆಯವ್ರಿಗೆ ಅಷ್ಟೇ ಸಂಬಂಧಪಡ್ತಿತ್ತು ಅದು ನ್ಯೂಸ್.
ಹಾಂ ಫ್ರಂಟ್ ಪೇಜಿಗೆ ಬಂತು ನಿಮ್ಗೆ.
ಫ್ರಂಟ್ ಪೇಜ್ ಅಂದಾಗ ಇಡೀ ಕರ್ನಾಟಕದ ಜನ ನೋಡೋ ಚಾನ್ಸ್ ಬಿಡ್ತು.
ಹ್ಮ್ ಹ್ಮ್
ಅವ್ರು ಏನು ಮಾಡಿದ್ರು, ಶೀರ್ಷಿಕೆ ಮೇಲೆ ಒಂದು ಟೈಟಲ್ ಹಾಕಿ ಗಿಡದಲ್ಲೇ ಉಳಿದ ನುಗ್ಗಿಕಾಯಿಗಳು ಅಂತ ಬರೆದಿದ್ರು.
ಓಹೋ.
ಅದರಲ್ಲೆಲ್ಲ ಅದ್ರ ಬಗ್ಗೆ ಬರೆದು ಹಿಂಗೆ ಲಾಸ್ ಆಯಿತು, ಈ ಥರ ಬೀಜನೂ ಇದ್ದೀನಿ ಅದನ್ನು ಕೇಳಿದ್ರು. ನನಗೆ ಇದೇನು ಮಾಡ್ತೀರಿ ಒಣಗಿದ್ದವ್ರು, ಯಾರು ಕೇಳಿದ್ರೆ ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಅಕಸ್ಮಾತ್ ಇವ್ರ ಹತ್ರ ಬೀಜ ಇದೆ, ಯಾರಾದ್ರು ಬೇಕಾದ್ರೆ ತೊಗೋಬೋದು ಅಂತೇಳಿ ಅವ್ರು ನನ್ನ ಕಾಂಟ್ಯಾಕ್ಟ್ ನಂಬರ್ ಕೊಟ್ಬಿಟ್ರು. ಆ ವರ್ಷ ಒಂದು.